ಓಮಮ್ಮ ಶಿವಾಯ ಸ್ನೇಹಿತರೆ ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು ಸ್ನೇಹಿತರೆ ಇವತ್ತೊಂದು ಬ್ಯೂಟಿಫುಲ್ ವೀಡಿಯೋ ಒಂದು ಅದ್ಭುತವಾದ ವಿಷಯವನ್ನು ತೆಗೆದುಕೊಂಡು ಬಂದಿದ್ದೀನಿ ವಿಷಯ ಏನಂತಂದರೆ ಗಂಡಸರಲ್ಲಿ ಗಂಡಸರ ಜನನಾಂಗದಲ್ಲಿ ಹಾಕ್ತಕ್ಕಂಥ ಗುಳ್ಳೆಗಳು ಸಣ್ಣ ಸಣ್ಣ ಗುಳ್ಳೆಗಳು ತುರಿಕೆ ಮತ್ತು ರಕ್ತ ಸಮಸ್ಯೆ ಅಂತ ಆ ಮಟ್ಟಕ್ಕೆ ಹೋಗಿರ್ತಕ್ಕಂಥ ಎಲ್ಲ ಸಮಸ್ಯೆಗಳಿಗೂ ಇವತ್ತು ಒಂದು ಅದ್ಭುತವಾದ ಒಂದು ಪರಿಹಾರವನ್ನು ನಾವು ಇವತ್ತು ತಿಳ್ಕೊಳ್ಳೋಣ ಸ್ನೇಹಿತರೆ ಸಸ್ಯಾಮೃತ ಪಾರಂಪರಿಕ ಮನೆಮದ್ದು ಈ ಚಾನಲ್ನ ನೀವು ಸಪೋರ್ಟ್ ಮಾಡ್ತಾ ಇದ್ದೀರಾ ಸ್ನೇಹಿತರೆ ಯಾರೂ ಹೊಸಬರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೇರವಾಗಿ ಇವತ್ತು ವಿಷಯಕ್ಕೆ ಬರೋಣ ಸ್ನೇಹಿತರೆ ಗಂಡಸರ ಜನನಾಂಗ ಶಿಷ್ನ ಏನು ಹೇಳ್ತೀವಿ ಈ ಭಾಗದಲ್ಲಿ ಚರ್ಮವನ್ನು ಹಿಂದೆ ತೆಗೆದರೆ ಆ ಭಾಗದಲ್ಲಿ ಏನಾಗಿರ್ತದೆ ಸಣ್ಣ ಸಣ್ಣ ಗುಳ್ಳೆಗಳಾಗಿರ್ತವೆ ಸಣ್ಣ ಸಣ್ಣ ಗುಳ್ಳೆಗಳಾಗಿ ತುಂಬ ನೋವು ಮತ್ತು ಉರಿ ಬರ್ತಕ್ಕಂಥ ಅತಿ ಹೆಚ್ಚು ಸಮಸ್ಯೆಯಿಂದ ಬಳಲ್ತಾ ಇರ್ತಕ್ಕಂಥ ಸ್ನೇಹಿತರು ತುಂಬ ಜನ ಇದ್ದಾರೆ ಇಂಥವ್ರಿಗೆ ಮತ್ತು ತುಂಬ ಜನಕ್ಕೆ ಏನಾಗಿರ್ತದೆ ಆ ಗುಳ್ಳೆಗಳು ಬಂದು ದಪ್ಪನಾಗಿದ್ದು ಅಲ್ಲಿ ಕ್ಯೂ ಬರ್ತಕ್ಕಂಥ ಸಮಸ್ಯೆ ಇರ್ತಕ್ಕಂಥವ್ರು ಅತಿ ಹೆಚ್ಚು ಜನ ಇದ್ದಾರೆ ಈ ಎಲ್ಲ ಸಮಸ್ಯೆಗಳಿಗೆ ಒಂದು ಅದ್ಭುತವಾದ ಗಿಡಮೂಲಿಕೆಯನ್ನು ಬಳಸಿ ಮನೆ ಮದ್ದನ್ನು ಯಾವ ರೀತಿ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಒಂದು ಸರಳವಾದ ಒಂದು ಅದ್ಭುತವಾದ ಮಾಹಿತಿಯನ್ನು ಸ್ನೇಹಿತರೆ ನಾನು ನಿಮಗೆ ನೀಡ್ತೀನಿ ದಯಮಾಡಿ ನೋಟ್ ಮಾಡ್ಕೊಳ್ಳಿ ಈ ಒಂದು ಸಮಸ್ಯೆ ಇರತಕ್ಕಂಥ ಎಲ್ಲರೂ ಕೂಡ ಈ ಒಂದು ಮನೆ ಮದ್ದನ್ನು ಮಾಡಿ ಬಳಸಿದ್ರೆ ಸಂಪೂರ್ಣವಾದ ನೂರಕ್ಕೆ ನೂರರಷ್ಟು ಒಳ್ಳೆಯ ರಿಸಲ್ಟ್ ಸಿಗುತ್ತೆ ಸ್ನೇಹಿತರೆ ಸಮಸ್ಯೆ ಯಾವುದರಿಂದಾದರೂ ಬಂದಿರಲಿ ಸ್ನೇಹಿತರೆ ಸಮಸ್ಯೆಯನ್ನು ಪರಿ ಪರಿಹಾರ ಯಾವ ಥರ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಇವತ್ತು ಗಮನ ಕೊಡೋಣ ಇಷ್ಟೇ ಅತ್ತಿ ಮರದ ಚಕ್ಕೆ ಸ್ನೇಹಿತರೆ ಅತ್ತಿ ಮರ ಅಂತಂದರೆ ಹಣ್ಣು ಬಿಡುತ್ತೆ ಹಿಂಗೆ ಸುಲಿದಾಗ ಒಳಗಡೆ ಬಂದು ಕೆಂಪು ಬಣ್ಣದ ಅತ್ತಿ ಹಣ್ಣಿನಲ್ಲಿ ಸುಲಿದಾಗ ಸೊಳ್ಳೆಗಳಿರ್ತವೆ ಈ ಹತ್ತಿ ಮರ ಹತ್ತಿ ಅಲ್ಲ ಅತ್ತಿ ಮರ ಈ ಅತ್ತಿ ಮರದ ಚಕ್ಕೆಯನ್ನು ತೆಗೆದುಕೋಬೇಕು ಅತ್ತಿ ಮರದ ಚಕ್ಕೆಯನ್ನು ತಗೋಬೇಕಾದ್ರೆ ಅತ್ತಿ ಮರವನ್ನು ಚಕ್ಕೆಯನ್ನು ಕೆತ್ತಬೇಕಾದ್ರೆ ಅದರಲ್ಲಿ ಹಾಲು ಬರುತ್ತೆ ಹಾಲು ಗೊತ್ತು ಬಿಳಿ ಕಲರ್ ಇರ್ತದೆ ಆದರೆ ಅದರ ಒಳಭಾಗದಲ್ಲಿ ಅದರ ಒಳಭಾಗವನ್ನು ಚಕ್ಕೆನ ತಿರುಗಿಸ್ ನೋಡಿದಾಗ ಕೆಂಪು ಕಲರ್ ಇರ್ತದೆ ರೆಡ್ ಕಲರ್ ಅದು ಕೂಡ ಹಾಲು ಕೆಂಪು ಕಲರ್ ಬರೋ ರೀತಿನಲ್ಲಿ ವಾಸವಾಗ್ತದೆ ದಯಮಾಡಿ ಚಕ್ಕೆ ಎಷ್ಟು ಬೇಕು ಅಷ್ಟನ್ನು ಮಾತ್ರ ಕೆತ್ಕೊಳ್ಳಿ ನಿಮಗೆ ಬೇಡದೆ ಇರೋ ಅಷ್ಟು ಕೆತ್ಕೊಂಡು ಅದನ್ನು ವೇಸ್ಟ್ ಮಾಡಬೇಡಿ ಚಕ್ಕೆಯನ್ನು ತೆಗೆದುಕೊಳ್ಳಿ ಚಕ್ಕೆಯನ್ನು ತೆಗೆದು ತಂದು ಸ್ವಲ್ಪ ಕುಟ್ಕೋಬೇಕು ನುಣ್ಣಗೆ ರುಬ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ ಮೊದಲು ಕುಟಾಣಿನಲ್ಲಿ ಕುಟ್ಬೇಕು ಡೈರೆಕ್ಟ್ ಗ್ರೈಂಡರ್ಗೆ ಹಾಕಿ ಆಗಲ್ಲ ತುಂಬ ಗಟ್ಟಿ ಇರೋದರಿಂದ ಸ್ನೇಹಿತರೆ ಇದನ್ನು ಕುಟ್ಕೊಂಡು ಇಟ್ಕೊಳ್ಳಿ ಚಕ್ಕೆಯನ್ನು ಕುಟ್ಟಿ ಇಟ್ಕೋಬೇಕು ಕುಟ್ಟಿ ಇಟ್ಟಾಗ ಅದರ ಒಳಭಾಗದಲ್ಲಿ ಕೆಂಪು ರಸ ಬರ್ತದೆ ಮೇಲ್ಭಾಗದಲ್ಲಿ ಹಾಲು ಬರುತ್ತೆ ಇದು ಒಂದು ಭಾಗ ಕುಟ್ಟಿ ಇಟ್ಕೊಳ್ಳಿ ಸ್ನೇಹಿತರೆ ಇದನ್ನು ಕುಟ್ಟಿ ಇಟ್ಕೊಂಡಾದ ಮೇಲೆ ಇದರ ಜೊತೆಗೆ ಅರ್ಧ ಇಂಚು ಅರಿಶಿಣದ ಕೊಂಬನ್ನು ತೆಗೆದುಕೋಬೇಕು ಅರ್ಶನದ ಪುಡಿ ಎಲ್ಲ ಸ್ನೇಹಿತರೆ ನೋಟ್ ಮಾಡ್ಕೊಳ್ಳಿ ಅಂತ ಅಂತೇಳಿದಕ್ಕೆ ಅರ್ಶನದ ಕೊಂಬನ್ನು ತೆಗೆದುಕೋಬೇಕು ಅರ್ಧ ಇಂಚ ಅರ್ಶನದ ಕೊಂಬನ್ನು ತಗೊಂಡು ಅದನ್ನು ಕೂಡ ಕುಟ್ಟಿ ಪುಡಿ ಮಾಡ್ಕೊಳ್ಳಿ ಇದರ ಜೊತೆಗೆ ಒಂದು ಅರ್ಧ ಚಮಚ ಸೈಂಧವ ಲವಣವನ್ನು ತೆಗೆದುಕೋಬೇಕು ಸ್ನೇಹಿತರೆ ಒಂದು ಒಂದು ಐದರಿಂದ ಆರು ಸ್ಪೂನಷ್ಟು ಹತ್ತಿ ಮರದ ಚಕ್ಕೆ ಅರ್ಧ ಇಂಚಷ್ಟು ಅರ್ಶನದ ಕೊಂಬು ಅರ್ಧ ಟೀ ಸ್ಪೂನಲ್ಲಿ ಸೈಂಧವ ಲವಣ ಇವನ್ನು ಸಂಪೂರ್ಣವಾಗಿ ಎರಡು ಗ್ಲಾಸ್ ನೀರಿನಲ್ಲಿ ದೊಡ್ಡ ಗ್ಲಾಸಲ್ಲಿ ಎರಡು ಗ್ಲಾಸ್ ನೀರಿನಲ್ಲಿ ಹಾಕಿ ಚೆನ್ನಾಗಿ ಕುದಿಸ್ಬೇಕು ಕಡಿಮೆ ಊರಿನಲ್ಲಿ ಕುದಿಸ್ಬೇಕು ಸಾಮಾನ್ಯವಾಗಿ ಎರಡು ಗ್ಲಾಸ್ ಇರೋ ನೀರು ಒಂದು ಗ್ಲಾಸಿಗೆ ಬರಬೇಕು ಸ್ನೇಹಿತರೆ ಸಂಪೂರ್ಣವಾಗಿ ಆ ನೀರನ್ನು ಕುದಿಸಿ ನೀವು ಅಳತೆ ಮಾಡಿದಾಗ ಗೊತ್ತಾಗಬೇಕು ಫಸ್ಟ್ ಅಳತೆ ಮಾಡಿದಾಗ ಬೇಕಾದರೆ ಮೆಷರ್ಮೆಂಟ್ ಮಾಡಿ ಇನ್ಯಾರಿಗೆ ಬರಬೇಕಂತ ಹೇಳ್ಬಿಟ್ಟು ಇದನ್ನು ಏನು ಇದ್ದೀನಿ ಅಳತೆ ಮಾಡಿ ಕುದಿಸ್ಬೇಕಂತ ಏನು ಇದ್ದೀನಿ ಅಂತಂದರೆ ಅದರಲ್ಲಿ ಇರ್ತಕ್ಕಂಥ ಸಂಪೂರ್ಣವಾದಂಥ ರಸ ಆ ನೀರಿಗೆ ಇಳಿಬೇಕು ಅತ್ತಿ ಮರದ ಚಕ್ಕೆ ಮತ್ತು ಅಷ್ಟದಲ್ಲಿ ಇರ್ತಕ್ಕಂಥ ಏನು ಸಂಪೂರ್ಣವಾದ ಅದರ ಅಂಶ ಬಂದು ನೀರಿನಲ್ಲಿ ಇಳಿಬೇಕು ಇಳ್ದಾದ ಆದಮೇಲೆ ಅರ್ಧ ಎರಡು ಲೋಟ ನೀರು ಒಂದು ಲೋಟಕ್ಕೆ ಬಂದಾದಮೇಲೆ ನೀವೇನು ಮಾಡಬೇಕಂತಂದರೆ ಅದನ್ನು ಸ್ವಲ್ಪ ತಣ್ಣಗಾದ್ಮೇಲೆ ಸೋಸ್ಕೊಳ್ಳಿ ಸ್ನೇಹಿತರೆ ತಣ್ಣಗಾದ ಮೇಲೆ ಅದನ್ನು ಸೋಸ್ಕೋಬೇಕು ಸೋಸ್ಕೊಂಡು ಇಟ್ಕೋಬೇಕು ಅದಕ್ಕಿಂತ ಮುಂಚೆ ಏನು ಮಾಡ್ಬೇಕಂತಂದರೆ ಈ ನೀರನ್ನು ಬಳಸೋದಕ್ಕಿಂತ ಮುಂಚೆ ಏನು ಮಾಡಬೇಕಂತ ಜನನಾಂಗದಲ್ಲಿ ಏನು ಗುಳ್ಳೆಗಳಾಗಿದೆ ಸ್ನೇಹಿತರೆ ಜನಾಂಗ ಜನನಾಂಗದಲ್ಲಿ ಆಗಿರತಕ್ಕಂಥ ಗುಳ್ಳೆಗಳನ್ನು ಆ ಚರ್ಮವನ್ನು ಹಿಂದೆ ತೆಗಿರಿ ಜನನಾಂಗದಲ್ಲಿ ಗಂಡಸರ ಜನಾಂಗದಲ್ಲಿ ಆಗ್ತಕ್ಕಂಥ ಒಳಗಡೆ ಆಗಿರತಕ್ಕಂಥ ಆ ಚರ್ಮವನ್ನು ಹಿಂದೆ ತೆಗಿಬೇಕು ಚರ್ಮವನ್ನು ಹಿಂದೆ ತೆಗೆದು ಇದನ್ನು ಮೊದಲು ತೊಳಿಬೇಕು ಶುದ್ಧ ಮಾಡಬೇಕು ಶುದ್ಧ ಯಾವ ಥರ ಮಾಡಬೇಕು ಯಾವ ಥರ ಶು ಶುಚಿಗೊಳಿಸ್ಬೇಕು ಅಂತಂದರೆ ಸೈಂಧವ ಲವಣದ ಒಂದು ಅರ್ಧ ಸ್ಪೂನು ಸೈಂಧವ ಲವಣವನ್ನು ತೆಗೆದುಕೊಂಡು ಒಂದು ಗ್ಲಾಸ್ ಬಿಸಿ ನೀರಿನಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಸ್ನೇಹಿತರೆ ಸಂಪೂರ್ಣವಾಗಿ ಆ ಉಪ್ಪು ಕರಗಬೇಕು ಒಂದು ಗ್ಲಾಸ್ ಬಿಸಿ ನೀರನ್ನು ತೆಗೆದುಕೊಂಡು ಅರ್ಧ ಚಮಚ ಸೈಂಧವ ಲವಣವನ್ನು ಹಾಕಿ ಸಂಪೂರ್ಣವಾಗಿ ಅದನ್ನು ಕರಗಿಸಿ ಚೆನ್ನಾಗಿ ಸಂಪೂರ್ಣವಾಗಿ ಕರಗಿದೆಯಾ ನೋಡಬೇಕು ಆ ಉಪ್ಪಿನ ಅಂಶ ಕಲ್ಲು ಬಂದು ಅದರೊಳಗಡೆ ಇರಬಾರ್ದು ಬೇಕಂದರೆ ಅದನ್ನು ಸೋಸ್ಕೋಬೇಕು ಯಾಕೆಂತಂದರೆ ನಾವು ಆ ಜನಾಂಗಕ್ಕೆ ಹಾಕಬೇಕಾದ್ರೆ ಆ ಮುನಚಾಗಿರ್ತಕ್ಕಂಥ ಆ ಉಪ್ಪುನಲ್ಲಿ ಭಾಗಗಳು ಮತ್ತೆ ತಾಗಿ ಯಾವುದೇ ರೀತಿ ಹಾನಿಯಾಗಬಾರ್ದು ಅಂತ ಹೇಳ್ಬಿಟ್ಟು ಬೇಕಂದರೆ ಅದನ್ನು ಸೋಸ್ಕೊಳ್ಳಿ ಸೋಸ್ಕೊಂಡಾದಮೇಲೆ ಏನು ಮಾಡಬೇಕು ಅಂತ ಅಂದರೆ ಅದನ್ನು ತೊಳ್ಕೋಬೇಕು ಚೆನ್ನಾಗಿ ಆ ನೀರು ಸ್ವಲ್ಪ ಬೆಚ್ಚಗಿರ್ತಕ್ಕಂಥ ನೀರು ಬಿಸಿ ನೀರನ್ನ ಹಾಕ್ಬೇಡಿ ಸ್ವಲ್ಪ ಬೆಚ್ಚಗಿರ್ತಕ್ಕಂಥ ಉಗುರು ಬೆಚ್ಚಗಿರ್ಬೇಕು ನೀರು ಅದನ್ನು ಹಾಕಿ ಸಂಪೂರ್ಣವಾಗಿ ಶುಚಿಗೊಳಿಸ್ಬೇಕು ಶುಚಿಗೊಳಿಸ ನಾವೇನು ರೆಡಿ ಮಾಡ್ಕೊಂಡಿರ್ತೀವಿ ಅತ್ತಿ ಚಕ್ಕೆ ಅರಿಶಿನ ಮತ್ತು ಸೈನ್ ಲವಣವನ್ನು ಹಾಕಿ ಏನು ರೆಡಿ ಮಾಡ್ಕೊಂಡಿರ್ತೀವಿ ಈ ನೀರನ್ನು ಈ ನೀರಿನಲ್ಲಿ ಇಡೀ ಥರ ಮಾಡಬೇಕು ನೀವು ಒಂದೇ ಸರಿ ಹೋಗಿಕೊಂಡ್ರೆ ಚೆಲ್ಲೋಗುತ್ತೆ ವೇಸ್ಟ್ ಆಗುತ್ತೆ ನೀರು ಸಂಪೂರ್ಣವಾಗಿ ಅದ್ದಿ ಇಡೀ ಥರ ಮಾಡಬೇಕು ಇಲ್ಲ ಅಂತಂದರೆ ಆ ನೀರು ಸಂಪೂರ್ಣವಾಗಿ ಆ ಜನನಾಂಗದಲ್ಲಿ ಸಂಪೂರ್ಣವಾಗಿ ಅದು ಸೇರಬೇಕು ಅಂತಂದರೆ ಇಷ್ಟೇ ಮಾಡಿ ಸ್ನೇಹಿತರೆ ಕಾಟನ್ನು ತೆಗೆದುಕೊಳ್ಳಿ ಕಾಟನ್ನು ತೆಗೆದುಕೊಂಡು ಆ ಜನನಾಂಗದ ಸುತ್ತ ಏನು ಆ ಚರ್ಮವನ್ನು ಹಿಂದೆ ಎಳೆದು ಆ ಜನನಾಂಗಕ್ಕೆ ಸಂಪೂರ್ಣವಾಗಿ ಸುತ್ತ ಸುತ್ತ ಆ ಕಾಟನನ್ನು ಮುದ್ದೆ ಥರ ಮಾಡಿಟ್ಕೊಳ್ಳಿ ಅದರ ಮೇಲೆ ನೀರನ್ನು ಹಾಕ್ತಾ ಹೋದ್ರೆ ಏನಾಗ್ತದೆ ಅಂತ ಅಂದರೆ ಸಂಪೂರ್ಣವಾಗಿ ನೀರು ಅದಕ್ಕೆ ನೆನೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ ಇದು ಒಂದು ಐದು ನಿಮಿಷ ಈ ಒಂದು ವಿಧಾನವನ್ನು ಮಾಡಬೇಕು ಪ್ರತಿನಿತ್ಯ ಬೆಳಿಗ್ಗೆ ಮತ್ತೆ ಸಾಯಂಕಾಲ ಈ ವಿಧಾನವನ್ನು ಮಾಡ್ತಾ ಬಂದರೆ ಸಂಪೂರ್ಣವಾಗಿ ಆ ಗಂಡಸರ ಜನನಾಂಗದ ಒಳಗಡೆ ಆ ಚರ್ಮವನ್ನು ತೆಗೆದಾಗ ಒಳಭಾಗದಲ್ಲಿ ಆಗಿರತಕ್ಕಂಥ ಗುಳ್ಳೆಗಳು ಕೆರೆತ ಮತ್ತು ತುರಿಕೆ ಮತ್ತು ರಕ್ತ ಬರತಕ್ಕಂಥ ಆಗ್ತಕ್ಕಂಥ ರಕ್ತ ಬರೋದಕ್ಕೆ ಏನು ಆ ಗುಳ್ಳೆಗಳಾಗಿರ್ತವೆ ರಕ್ತ ಬರುವಂಥ ಕ್ಯೂ ಮತ್ತು ರಕ್ತ ಆಗೋವಂಥ ಒಂದು ಸಂದರ್ಭ ಉಂಟಾಗಿರ್ತದೆ ಸಮಸ್ಯೆ ಉಂಟಾಗಿರ್ತದೆ ಈ ಎಲ್ಲ ಸಮಸ್ಯೆಗಳು ಕೂಡ ಈ ಒಂದು ವಿಧಾನವನ್ನು ಮಾಡಿ ಈ ಒಂದು ಔಷಧಿಯನ್ನು ಮಾಡಿ ಹಾಕೋದ್ರಿಂದ ಆ ಒಂದು ಸಮಸ್ಯೆಯಿಂದ ಹೊರಗಡೆ ಬರ್ಬೋದು ಸ್ನೇಹಿತರೆ ಸಂಪೂರ್ಣವಾಗಿ ಗುಣಮುಖರಾಗ್ಬೋದು ಅಂತ ನಾನು ಈ ಮೂಲಕ ನಿಮಗೆ ಇದ್ದೀನಿ ಈ ಒಂದು ಔಷಧಿಯನ್ನು ಮಾಡಿ ಬಳಸಿ ಈ ಒಂದು ಅದ್ಭುತವಾದ ವಿಡಿಯೋನ ನೀವು ಶೇರ್ ಮಾಡಿ ಲೈಕ್ ಮಾಡಿ ಕಮೆಂಟ್ಸ್ ಮಾಡಿ ಸ್ನೇಹಿತರೆ ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ಸ್ ಮಾಡ್ಬೋದು ಮತ್ತು ನಮ್ಮ ದೂರವಾಣಿ ಸಂಖ್ಯೆಯಲ್ಲಿ ಮಾತಾಡ್ಬೋದು ಮತ್ತು ಹೆಚ್ಚಿನ ಮಾಹಿತಿ ಮತ್ತು ಹೆಚ್ಚಿನ ಚಿಕಿತ್ಸೆಗೆ ಶ್ರೀ ಶಿವಾನಂದ ಆಶ್ರಮ ಬಸ್ಸಿನಲ್ಲಿ ರೈಲ್ವೆ ಸ್ಟೇಷನ್ ಹತ್ರ ನೀವು ಇಲ್ಲಿ ಸಂಪರ್ಕಿಸಬಹುದು ಯಾವುದೇ ಮಾಹಿತಿಗೆ ನಮ್ಮ ಹತ್ರ ಶುಲ್ಕ ಇರೋದಿಲ್ಲ ಸ್ನೇಹಿತರೆ ದಯಮಾಡಿ ಸಮಸ್ಯೆಯನ್ನು ಮುಂದುವರಿಸ್ಕೊಂಡು ಹೋಗಬೇಡಿ ಸಮಸ್ಯೆ ಚಿಕ್ಕದಾಗಿದ್ದಾಗಲೇ ಅದ್ಭುತವಾದ ಗಿಡಮೂಲಿಕೆ ಔಷಧಿಗಳು ಇದ್ದಾವೆ ಮತ್ತು ಅದ್ಭುತವಾದ ಒಂದು ಮನೆಮದ್ದು ಇದೆ ಇದೆಲ್ಲನೂ ನೋಟ್ ಮಾಡಿಕೊಂಡು ಸರಿಯಾದ ಸಮಯಕ್ಕೆ ಬಳಸಿ ಸಮಸ್ಯೆಯನ್ನು ದೊಡ್ಡದು ಮಾಡೋಕ್ಕೆ ಬಿಡಬೇಡಿ ಅಂತ ಹೇಳ್ತಾ ಈ ಮೂಲಕ ನಾನು ತಿಳಿಸ್ಕೊಡ್ತೀನಿ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ನನ್ನ ಚಾನಲ್ನ ವೀಕ್ಷಿಸ್ತಾರೆ ಮುಂದೆ ಇನ್ನೂ ಅದ್ಭುತವಾದ ಮನೆಮದ್ದು ಮತ್ತು ಔಷಧಿ ಗಿಡಗಳನ್ನು ತೆಗೆದುಕೊಂಡು ಬರ್ತೀನಿ ಸ್ನೇಹಿತರೆ ಇನ್ನೊಂದು ಮುಖ್ಯವಾದ ಒಂದು ವಿಷಯ ಕಣ್ಣಿನ ಪೊರೆಮದ್ದು ಕಣ್ಣಿನ ದೂರದೃಷ್ಟಿದೋಷ ಮತ್ತು ಹತ್ತಿರ ದೃಷ್ಟಿದೋಷ ಇರತಕ್ಕಂಥವರಿಗೆ ಇಲ್ಲಿ ಪ್ರತಿ ಭಾನುವಾರ ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿನಿಗಳನ್ನು ಹಾಕ್ತೀವಿ ಮತ್ತು ಕುಡಿತದ ಚಟಕ್ಕೆ ಯಾರು ದಾಸರಾಗಿದ್ದೀರಾ ಅಂಥವರಿಗೆ ಔಷಧಿಯನ್ನು ಇಲ್ಲಿ ಕೊಡ್ತೀವಿ ಸಮಸ್ಯೆ ಇರ್ತಕ್ಕಂಥವ್ರು ಇಲ್ಲಿ ಸಂಪರ್ಕಿಸಬಹುದು ನನ್ನ ಚಾನಲ್ನ ವೀಕ್ಷಿಸ್ತಾ ಇರಿ ನಮಸ್ಕಾರ ವೀಕ್ಷಕ್ರೀ